ಜಮಖಂಡಿಗೆ ಆಗಮಿಸಿದ ಸಭಾಪತಿಗಳಾದ ಬಸವರಾಜ್ ಹೊರಟ್ಟಿಯವರು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಡಪಟ್ಟಿ ಪವಾಡ ಬಸವಣ್ಣ ದೇವಸ್ಥಾನಕ್ಕೆ ಮತ್ತು ದೊಡ್ಡ ಬಸವೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವರ ದರ್ಶನ ಪಡೆದ ಸಭಾಪತಿಗಳಾದ ಬಸವರಾಜ್ ಹೊರಟ್ಟಿ ಅವರು ನಂತರ ರಮಾ ನಿವಾಸಕ್ಕೆ ಆಗಮಿಸಿ ಜಮಖಂಡಿ ಶಾಸಕರಾದ ಜಗದೀಶ್ ಗುಡಗುಂಟಿ, ಉಪವಿಭಾಗಕಾರ ಶ್ವೇತಾ ಬಿಡ್ಕರ್ ಜೊತೆ ಹಲವಾರು ವಿಷಯ ಬಗ್ಗೆ ಚರ್ಚಿಸಿದರು. ನಂತರ ಮಾಧ್ಯಮದವರಿಗೆ ಮಾಧ್ಯಮಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅನಿಲ್ ಬಡಿಗೇರ್, ಶೆಲ್ಟನ್ ಪಿಎಸ್ಐ ಅನಿಲ್ ಕುಮಾರ್ ಮತ್ತು ಸಿದ್ದನಗೌಡ ಪಾಟೀಲ್, ಸಂಗಪ್ಪ ವಿಳಿಯಲಿ, ಬಸವರಾಜ್ ಶೆಟ್ಟಿ, ಗಿರೀಶ್ ಬಾಂಗಿ ಇನ್ನೂ ಹಲವರು ಪ್ರಮುಖರು ಉಪಸ್ಥಿತರಿದ್ದರು. ವರದಿ ಮತ್ತು ಮಹೇಶ್ ವಡಗಿ, ಬಾಗಲಕೋಟೆ.
ನೋಡಲ್ಲ ಹಾಕ್ಬೇಕಲ್ಲ. ಬಸವಣ್ಣವ್ರದ್ದು ಇದು. ಗೌರ್ಮೆಂಟ್ ಹಾಸ್ಪಿಟ್ಲ್ ಡಾಕ್ಟರ್ಸ್ ಇಲ್ಲ, ಅದು ಕೌನ್ಸಿಲ್ ತಗೊಂಡವರು ಬಂದಿಲ್ಲ ಅಂತ. ಅದಕ್ಕೆ ಅದು ಸ್ವಲ್ಪ ಚೆಕ್ ಮಾಡಿರಿ. ಆ ದಿನೇಶ್ ಗುಂಡೂರಾವ್ ಫೋನ್ ಹಚ್ಚಲ್ಲ, ಒಂದು ಪಿ ಎಸ್ ಹೇಳ್ರಿ, ಅರ್ಜೆಂಟ್ ಹಿಂಗೈತೆ ಅಂತ ಹೇಳಿ ಒಂದು ಲೆಟರ್ ತಯಾರು ಮಾಡಿರಿ. ಒಂದು ಲೆಟರ್ ತಯಾರು ಮಾಡಿರಿ. ಹಿಂಗೆ ಜಮಖಂಡಿಯಲ್ಲಿ ನಾಲ್ಕು ಮಂದಿ ಡಾಕ್ಟರ್ ಇರಬೇಕಾಗಿತ್ತು, ಒಬ್ಬರು ಅದಾರ, ಮುಧೋಳ್ ಐತಿ. ಮತ್ತು ದಿನ ಹತ್ತು ಹದಿನೈದು ಡೆಲಿವರಿ ಪೇಷಂಟ್ಸ್ ಬರ್ತಾವೆ, ಒಬ್ಬರಿಗೆ ಹತ್ತವಲ್ಲ. ಹಿಂಗಾಗಿ ಭಾಳ ಪ್ರಾಬ್ಲಮ್ ಐತಿ ಪಬ್ಲಿಕ್ ಎಲ್ಲ ನಮಗೆ.
ಶಾಲೆಗಳು ಸದ್ಯ ಯಾರು ಕೆಲವು ಮಂದಿ ಅಲ್ಲೇ ಅದಾರ ಇನ್ನ. ಸಾಲಿಗಳು ಬೀಳಾಕಾಗಿವು, ಕತ್ತರಿಸ್ಕೊಂಡ್ ಬೀಳಾಕಾಗಿವು ಭಾಳ.
ತೋಟದ ಮನೆಗಳ ತೋಟದ ತೋಟದ ಮನೆ ತೋಟದ ಮನೆ
ಅಲ್ಲಿ ರಿಪೇರಿ ಮಾಡಕ್ಕೆ ಕೊಟ್ಟಿರೋದು. ಏನು ರಿಪೇರಿ ಮಾಡಕ್ಕಂದ್ರೆ ಇದು ಮುಳುಗಡೆ ಇದನ್ನು ಮಾಡೋದು. ಇಪ್ಪತ್ತೈದು ವರ್ಷ ಆದ್ರೆ ಶಾಲೆಗಳು ರಿಪೇರಿ ಇಲ್ಲ, ಒಳಗೆ ಹೈರಾಣ ಅದು ಭಾಳ ಗಂಭೀರ ವಿಷಯ ಅದು.
ನನಗೆಲ್ಲ ಡೀಟೇಲ್ಸ್ ಬರೆದು ಕೊಡ್ರಿ. ಅಲ್ಲೆಲ್ಲ ಬರೆದು ಕೊಡಿ, ನಾನು ಪರಿಚಯ ಮಾಡ್ತೀನಿ.
ಆಯ್ತು ಆಯ್ತು, ಅದು ಭಾಳ ಅವಶ್ಯ ಅದ.
ಇದು ನಾನು ಹೇಳ್ತೀನಿ ನೋಡಿ, ಸರ್ಕಾರಕ್ಕೆ ಹೇಳ್ತೀನಿ ನಾನು. ಇದು ಹೇಳುವಂಥದ್ದು ಏನಂದ್ರೆ, ಮುಳುಗಡೆ ಪ್ರದೇಶ ಅಂತ ತಿಳ್ಕೊಂಡು ಆವಾಗ ಡಿಕ್ಲೇರ್ ಮಾಡ್ಯಾರ ಆಲ್ಮಟ್ಟಿ ಇರೋದು ಇವತ್ತಿನವರೆಗೆ ತೊಂಬತ್ತೈದು ತೊಂಬತ್ತಾರು ಆಗೈತೆ, ನೈಂಟಿ ಫೈವ್ ನೈಂಟಿ ಸಿಕ್ಸ್ ಆಗೈತೆ.
ಹಾಂ ತೊಂಬತ್ತೈದು. ಹಾಂ
ಇಲ್ಲಿ ಮಟ್ಟ ಮುಳುಗಡೆ ಮುಳುಗಡೆ ಅಂತ ಯಾರು ಇವರು ಅಧಿಕಾರಿಗಳು ಕೆಲಸ ಮಾಡಂಗಿಲ್ಲ, ಸರ್ಕಾರ ದುಡ್ಡು ಕೊಡಂಗಿಲ್ಲ, ಮುಳುಗಡೆನೂ ಆಗಂಗಿಲ್ಲ.
ಹ್ಞೂ ಹಾಂ
ನಂದು ಐದು ಎಕರೆ ಮುಳುಗಡೆ ಐತಿ, ಹಂಗೈತೆ ಅದು ಮುಳುಗಡೆ.
ಹಾಂ
ಈ ರೀತಿ ನೀರು ನಿಂತಾವು, ಪರಿಹಾರ ಇಲ್ಲ, ಏನಿಲ್ಲ. ಶಾಲೆಗಳೆಲ್ಲ ಅಲ್ಲಿ ಬರುವಂಥ ಎಲ್ಲ ನೀರಾವರಿಗೆ ಬಿದ್ದೋಗಿರ್ತಾವೆ. ಅದು ಸರ್ಕಾರಕ್ಕೆ ನಾನು ಗಂಭೀರವಾಗಿ ಎಚ್ಚರಿಕೆಯನ್ನು ಕೊಡ್ತೀನಿ.
ಹ್ಞೂ
ಇಮ್ಮಿಡಿಯೇಟ್ಲಿ ಅದು ಮಾಡ್ಬೇಕಂತ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ನಾನು ಹೇಳ್ತೀನಿ. ಸ್ವಲ್ಪ ನಿಮ್ಮ D D P I, Bagalkot D D P ಐಗೆ ಅಥವಾ ಕಮಿಷನರ್ಗೆ ಹೇಳಿ, ಅದು ಮುಳುಗಡೆದು ಐತಲ್ಲ ಶಾಲೆಗಳು ಈಗ ಮುಳುಗಡೆ ಇನ್ನೂ ಸ್ಪಷ್ಟವಾಗಿಲ್ಲ.
ಹ್ಞೂ
ಅದು ನೈಂಟಿ ಫೈವ್ ನೈಂಟಿ ಸಿಕ್ಸ್ ಮೊದಲು ಆಗಿದೆ. ನಿಮ್ಮ ಇಲಾಖೆ ಪ್ರೈಮರಿ ಸೆಕೆಂಡ್ರಿ ಬಾಗಲಕೋಟೆ ಡಿಸ್ಟಿಕ್ ರೀ. ಅದು ಮುಳುಗಡೆ ನಂದು ಐದು ಎಕರೆ ಮುಳುಗಡೆ ಆಗೈತಿ, ಇನ್ನೂ ಅದಕ್ಕೆ ಪರಿಹಾರನೂ ಇಲ್ಲ ಮತ್ತು ಮುಳುಗಡೆ ಪೂರ್ಣ ಇದು ಇಲ್ಲ. ಆಯಿತು, ಸ್ವಲ್ಪ ಹೇಳಿ, ನಾ ಕಮಿಷನರ್ಗೆ ಮಾತಾಡ್ತೀನಿ.
ಸಾಲಿಗಳು ರಿಪೇರಿ.
ಶಿಕ್ಷಣಕ್ಕೆ ಎಲ್ಲ ಶಾಲೆಗಳ ಶಿಕ್ಷ ಶಾಲೆಗಳ ಶಿಕ್ಷಕರಿಲ್ಲ.
ಈ ವ್ಯಾಪಾರೀಕರಣ ಅಂತೂ ಆಗೈತೆ.
ಸರ್ಕಾರಿ ಶಾಲೆಗಳಲ್ಲಿ ಇಪ್ಪತ್ತೊಂಬತ್ತು ನೂರು ವೇಕೆನ್ಸಿ ಖಾಲಿ ಇದಾವೆ. ಸರ್ಕಾರಿ ಶಾಲೆಗಳ ಶಿಕ್ಷಕರಿಲ್ಲ. ಏಡೆಡ್ದವ್ರು ತುಂಬ ಅನುಮತಿ ಇಲ್ಲ, ಆಯಿತಾ? ಅನ್ಏಡೆಡ್ ಸ್ಕೂಲುಗಳೆಲ್ಲ ಇಂಗ್ಲೀಷ್ ಮೀಡಿಯಮ್ ನಡೆಸಿ ಕೋಟಿ ಕೋಟಿ ದುಡ್ಡು ಮಾಡ್ತಾರೆ. ಎಲ್ಲ ಕಮರ್ಷಿಯಲ್ ಆಗಿಬಿಟ್ಟಾವೆ. ಏನು ಶಿಕ್ಷಣ ವ್ಯವಸ್ಥೆ ಹೇಳಿ ನೀವು?
ಮತ್ತು ತಾವು ಎರಡು ಸಲ
ಕನಿಷ್ಠ ಕೇರಳದಾಗ ಹೆಂಗೈತೆ, ಶಿಕ್ಷಕರು ಒಬ್ಬ ಒಂದು ರೂಮು ಒಬ್ಬ ಶಿಕ್ಷಕರು.
ಹ್ಮ್ ಹ್ಮ್
ಇಲ್ಲ, ಆ ಪದ್ಧತಿ ಇಲ್ಲ. ಗೆಸ್ಟ್ ಟೀಚರ್ ತಗೋತಾರೆ, ಹಣಕಾಸಿನವರೆಲ್ಲ ಸರಿ ಹಾಕ್ತಾರೆ. ಗೆಸ್ಟ್ ಟೀಚರ್ ತೊಗೊಂಡ್ರೆ ಹನ್ನೆರಡು ಸಾವಿರ ಕೊಡ್ತಾರೆ. ಪರ್ಮನೆಂಟ್ ಟೀಚರ್ ತೊಗೊಂಡು ನಲ್ವತ್ತೆಂಟು ಸಾವಿರ ಕೊಡಬೇಕು. ದುಡ್ಡು ಉಳಿತಾಗತ್ತೆ ಅವ್ರು ಹೇಳ್ತಾರೆ. ನೋಡಿದಾಗೆಲ್ಲ ನೀವು ದುಡ್ಡು ತೊಗೊಂಡು ಓಟ್ ಹಾಕ್ತಿ, ದುಡ್ಡು ಕೊಟ್ಟು ಓಟ್ ಹಾಕ್ಸ್ಬೇಕು. ಈ ಪದ್ಧತಿ ಎಲ್ಲಿ ಮಟ ಇರ್ತೈತಿ ಅಲ್ಲಿ ಮಟ್ಟ ಪ್ರಜಾಪ್ರಭುತ್ವ ಏನು ಆಗಂಗಿಲ್ಲ. ಬಿಡೇನಂತ ಕೇಳ್ತಾರೆ. ಈಗ ಯಾರ ಈಗ ನಿಮ್ಗೆ ಇವ್ರು ಭಾಳ ಜೋರು ಮಾಡಿರ್ತೀರಿ, ಹಿಂದೇನು ಬಿಡಿ ಅಂತಾರೆ. ಹಿಂಗಾಗಿದೆ ವ್ಯವಸ್ಥೆ. ಶಿಕ್ಷಕರ ಮತದಾರ ಕ್ಷೇತ್ರದಿಂದ ನಿಮ್ಮಲ್ಲೇ ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ ಇದೆ, ಇಲ್ಲೇ ಹತ್ತು ಸಾವಿರ ರೂಪಾಯಿ ತೊಗೊಂಡು ಓಟ್ ಹಾಕಿ ಟೀಚರ್ಸ್. ಏನೇನು ಇರ್ತದೆ ಮರ್ಯಾದೆ? ನೀವೇನು ಕೇಳ್ತೀರಿ? ಯಾರನ್ನ ಕೇಳ್ತೀರಿ? ಪ್ರಕಾಶ್ ಹುಕ್ಕೇರಿ ಬಂದಿದ್ದು ಯಾವನೋ ಇಲ್ಲಿ ಬಾಗಲಕೋಟೆ, ಯಾಕೋ ಮಾಸ್ತರ ಹತ್ತು ಸಾವಿರ ರೂಪಾಯಿ ತೊಗೊಂಡಿಲ್ಲ ನನ್ನ ಕಡೆ ಅಂತ. ಏನು ಕಿಮ್ಮತ್ತು ಉಳಿತೈತಿ?
ಕಮ್ಮಿ ಹೇಳಿದ್ರಿ ಸರ್.
ಅಲ್ಲಲ್ಲ, ನನಗೆ ಗೊತ್ತಿದ್ದ ಅವ್ರು ಅಂದದ್ದು ಹೇಳಿ ನಾನು. ಶಿಕ್ಷಕರಂತ ಮಾಡಿದರೆ ಮುಂದೆ ಎಲ್ಲಿಗೆ ಹೋಗ್ತೀವಿ? ಬಿಜಾಪುರದ ಸುಮ್ಮನೆ ಮಾತಾಡ್ತಾರೋ.
ಹ್ಮ್
ನಾವು ಸದನದಾಗ ಶಂಕ ಹೊಡೆದ ಹೊಡಿತಿರ್ತೀವಿ, ನೋಡ್ತಿರ್ತೀವಿ.
ಹ್ಮ್
ಸದನದಲ್ಲಿ ಅಜೆಂಡಾ ಮುಗಿಸ್ಬೇಕಾದ್ರೆ ನನ್ನ ಫೋನ್ ಕುರಿ ಬಿದ್ದು ಹೋಗತ್ತೆ. ಸರ್ ಆರು ಗಂಟೆ ಆಯ್ತು ಸರ್, ಆರು ಗಂಟೆ ಆಯ್ತು ಸರ್ ಅಂತ ನಾನು ಕೇಳೋದಿಲ್ಲ.
ಹ್ಮ್ ಹನ್ನೆರಡು.
ಮೊನ್ನೆ ರಾತ್ರಿ ಹನ್ನೆರಡು ಗಂಟೆ ಮಟ್ಟ ಏಳು ತಾಸು ನಲ್ವತ್ತು ನಿಮಿಷ ಕುಂತೀನಿ ನಾನು.
ಹ್ಮ್
ಇಡೀ ಇದ್ರಾಗ ಯಾವನು ಇಲ್ಲಿವರೆಗೆ ಯಾವ ಸದನಕ್ಕೂ ಹೋಗಿ ನಾಲ್ಕು ಗಂಟೆ ಕೂತವ ಹನ್ನೆರಡು ಹತ್ತಕ್ಕೆ ಎದ್ದೀನಿ.
ಹಾಗೆ.
ಮತ್ತು ಮಾಡಿದೀವಿ, ಮಾಡ್ತೀವಿ. ಇದಾಗ ನಡಿಬೇಕದ, ಆಗ್ಬೇಕಲ್ಲ, ಮಾಡ್ತೀವಿ. ಮತ್ತು ನಾನು ಶಿಕ್ಷಣ ಮಂತ್ರಿ ಇದ್ದಾಗ ಇಡೀ ರಾಜ್ಯ ಹುಟ್ಟಿದಾಗಿಂದ ಯಾರು ಮಾಡಿದಷ್ಟು ಕೆಲಸ ಮಾಡಿದ್ದೀವಿ.
ಮನೋಜ್ ಮಾಡಿ ಸರ್.
ನಲವತ್ತೆಂಟು ಸಾವಿರದ ಮುನ್ನೂರ ಹದಿಮೂರು ಜನ ಟೀಚರ್ಸ್ ನೇಮಕಾತಿ ಮಾಡಿದ್ವಿ ಗೌರ್ಮೆಂಟ್ದಾಗ. ಏಳು ಸಾವಿರದ ಐದುನೂರು ಪ್ರೈವೇಟ್ದಾಗ ಮಾಡಿದ್ವಿ. ಬಿಸಿಯೂಟ ಪ್ರೈಮರಿಗಿತ್ತು, ಅದನ್ನ ಎಸ್ ಎಲ್ ಸಿವರೆಗೆ ಏಡೆಡ್ದವ್ರಿಗೆ ಗೌರ್ಮೆಂಟಿಗೆ ಎಕ್ಸ್ಟೆಂಡ್ ಮಾಡಿದ್ವಿ. ಆಮೇಲೆ ಅದಾದ ನಂತರ ಈ ಒನ್ ಫೋರ್ ಏಯ್ಟಿ ಸೆವೆನ್ನಿಂದ ನೈಂಟಿ ಫೈವ್ದವರೆಗೆ ಗ್ರ್ಯಾಂಟ್ ಮಾಡಿದ್ದೀವಿ. ಮತ್ತು ವರ್ಗಾವಣೆ ನೀತಿ ಇಡೀ ಜ ಭಾರತ ದೇಶದಾಗ ಯಾರು ಮಾಡಿದ್ರೆ ವರ್ಗಾವಣೆ ನೀತಿ ಮಾಡಿದ್ವಿ. ಟೀಚರ್ಸ್ಗೆಲ್ಲ ಆರ್ ಎಸ್ ಮಾಡಿ ಈಗ ಏನು ಮಾಡೋಕ್ಕಾಗತ್ತೆ? ಈಗ ಮಿನಿಸ್ಟರ್ಗೆ ಹೇಳ್ಬೇಕು ನಾವು ನಮ್ಮ ಕಡೆ ಅದಕ್ಕೆ ನಾವು ಮೀಟಿಂಗ್ ಕರೆದಿದ್ದು ನಾ ಎರಡು ಸಲ.
ಹ್ಞೂ ಸರ್.
ಪ್ರೈಮರಿ ಸೆಕೆಂಡ್ರಿ ಮಿನಿಸ್ಟರ್ ಕರೆದಿದ್ನಿ, ಪ್ರಾಬ್ಲಮ್ಸ್ ಕೆಲವು ಹೇಳೀನಿ, ಟೀಚರ್ಸ್ ಹೈಯರ್ ಎಜುಕೇಷನ್ ಮಿನಿಸ್ಟ್ರು ಕರೆದಿದ್ನಿ. ಕರೆದು ಮೀಟಿಂಗ್ ಮಾಡಿ ಅವ್ರಿಗೆ ಹೇಳೀನಿ, ಹೇಳ್ತೀವಿ. ಬಟ್ ಮಂತ್ರಿಗಳು ಎಲ್ಲ ಇಮಿಡಿಯೇಟ್ ಅಟೆಂಡ್ ಆಗಬೇಕು ಒಂದು. ಎರಡನೇ ದುರ್ದೈವ ಸಂಗತಿ ಏನಂದ್ರೆ ಉತ್ತರ ಕರ್ನಾಟಕ ಕಡೆ ಎಲ್ಲ ನೆಗ್ಲೆಕ್ಟ್ ಭಾಳ ಆಗ್ತದೆ. ನಮ್ಮವರು ಹೆಚ್ಚು ಅದನ್ನು ಯಾರು ಸದನದಲ್ಲಿ ಮತ್ತೊಂದಲ್ಲಿ ಒತ್ತಾಯ ಮಾಡೋದು ಅದು ಮಾಡಬಾರ್ದು, ಮಾಡೋದಿಲ್ಲ. ಉತ್ತರ ಕರ್ನಾಟಕ ಯಾವಾಗ ನೋಡಿ ನೈಂಟಿ ಸಿಕ್ಸ್ ಎಮ್ ಎಲ್ ಎಗಳದಾಗಲಿ ತೊಂಬತ್ತಾರು ಜನ ಎಮ್ ಎಲ್ ಎಗಳು, ದೊಡ್ಡ ಸಂಖ್ಯೆ. ಬಟ್ ಈ ಕರಾವಳಿ ಅಂದ್ರೆ ಉಡುಪಿ, ಮಂಗಳೂರವರು, ಬೆಂಗಳೂರವರು, ಮೈಸೂರು ಅವ್ರು ಹೆಂಗೆ ಕೆಲಸ ತಗೋತಾರೆ, ನಮ್ಮವ್ರು ತಗೊಳ್ಳೋದಿಲ್ಲ.
ಹ್ಮ್.
ಅದು ಒಂದು ನಮಗೆ ಬೇಸರ. ಏನು ಮಾಡೋದು? ನಾನು ಭಾಳ ನಾವಿದ್ದಾಗ ಮಾಡ್ತಿದ್ದೀವಿ, ನೀವು ತೆಗೆದು ನೋಡಿ ನಮ್ಮ ಇತಿಹಾಸ ಎಲ್ಲ. ನಾವಿದ್ದಾಗ ಯಾವಾಗ ಬಿಡಿ ಸದನದಲ್ಲಿ ಪ್ರಸ್ತಾಪ ಮಾಡ್ತಿದ್ವಿ.